ಈಗ ನನ್ನ ಬಾಯಿ ಸೇರಿ ಬೀಗ ಹಾಕ್ಬೇಕು ಅಂತ ಡೆಲ್ಲಿಯವ್ರು ಹೇಳಿದ್ದಾರೆ.
ಖರ್ಗೆ ಅವರು ಹೇಳ್ತಾರೆ ಈಗ.
ಒಂದೇ ಗಾಂಧಿ ಇರೋದು, ನಾವೆಲ್ಲ ಗಾಂಧಿ ವಂಶಸ್ಥರೇ. ಬೆಳಗಾವಿಯಿಂದನೇ ಅಲ್ಲೇ ನಾವು ಕಸ ಗುಡಿಸ್ಬಿಟ್ಟು ಈ ಕೊಳೆ ಎಲ್ಲ ತೆಗೆದ್ಬಿಟ್ಟು ಆಗ್ಬೇಕು ಅಂತ ಗಾಂಧಿ ಬಾವಿ ನೀರೇ ಚೆಲ್ಬಿಟ್ಟು ನಾವು ಮಾಡಿದ್ವಿ.
ಬೆಳಗಾವಿಯಿಂದಲೇ ಸರ್ಕಾರ ಪತನ ಅನ್ನುವಂತಹ BJP ನಾಯಕರ ಹೇಳಿಕೆಗೆ ಡಿಕೆಶಿ ಗರಂ ಆಗಿದ್ದಾರೆ. ಇದರ ಕುರಿತು ಡಿಕೆಶಿ ಏನ್ ಹೇಳಿದ್ರು ನೋಡೋಣ. ಬೆಳಗಾವಿಯಲ್ಲಿ ನಾವು ಕಸ ಹೊಡೆದು ಕೊಳೆಯೆಲ್ಲ ತೆಗಿತೀವಿ. Hubbali ಯಲ್ಲಿ ಡಿಸಿಎಂ DK Shivakumar ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಅಂದ್ರೆ ಪರೋಕ್ಷವಾಗಿ ಬೆಳಗಾವಿ ನಾಯಕರಿಗೆ ಟಾಂಗ್ ಕೊಟ್ರ DK Shivakumar ಅನ್ನುವಂತಹ ಪ್ರಶ್ನೆ ಮೂಡಿದೆ. ಹೀಗಾಗಿ ಅಲ್ಲಿ ಗಾಂಧಿ ಬಾವಿ ನೀರು ಸಿಂಪಡಿಸಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂದ DK Shivakumar, ನಾಳೆ Hubbali ಯಲ್ಲಿ ಗಾಂಧಿ ಭಾರತ ಸಮಾವೇಶದ ಪೂರ್ವಭಾವಿ ಸಭೆಯನ್ನ ಮಾಡ್ತಾ ಇದ್ದೀವಿ. ಜೈ ಬಾಪು ಜೈ ಭೀಮ್ ಸಂವಿಧಾನ ಕಾರ್ಯಕ್ರಮದ ಪೂರ್ವಭಾವಿ ಸಿದ್ಧತೆ ನಡೀಲಿಕ್ಕಿದ್ದು ಸುರ್ಜೇವಾಲಾ ಕಾರ್ಯಕ್ರಮದಲ್ಲಿ ಇರ್ತಾರೆ. ಇವತ್ತು ಸುರ್ಜೇವಾಲಾ ಬೆಳಗಾವಿಯಲ್ಲಿ ಇದ್ದಾರೆ, ನನಗೆ ಹೋಗೋಕೆ ಆಗಿಲ್ಲ. ಗಾಂಧಿ ಪ್ರತಿಮೆಯನ್ನ ಖರ್ಗೆ, ರಾಹುಲ್ ಗಾಂಧಿ ಅನಾವರಣ ಮಾಡ್ತಾರೆ. ಎಲ್ಲಾ ಪಕ್ಷದ ಶಾಸಕರನ್ನ ಕಾರ್ಯಕ್ರಮಕ್ಕೆ ಆಹ್ವಾನವನ್ನ ಮಾಡ್ತೀವಿ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಅಂತ DK Shivakumar ಅವರು ಹೇಳಿದ್ದು, ಮನಮೋಹನ್ ಸಿಂಗ್ ಸಾವಿನ ಹಿನ್ನೆಲೆ ಗೌರವವನ್ನು ಸಲ್ಲಿಸಿ ಕಾರ್ಯಕ್ರಮವನ್ನ ಮುಂದೂಡಿದ್ವಿ. ಹೀಗಾಗಿ 21ಕ್ಕೆ ಕಾರ್ಯಕ್ರಮ ನಡೀಲಿಕ್ಕಿದೆ. ಏನು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ನನ್ನ ಬಾಯಿ ಸೇರಿ ಎಲ್ಲರೂ ಬೀಗ ಹಾಕಬೇಕು ಅಂತ ಡೆಲ್ಲಿ ನಾಯಕರು ಹೇಳಿದ್ದಾರೆ. ಮಲ್ಲಿಕಾರ್ಜುನ ಸಾಹೇಬ್ರು ರಾಷ್ಟ್ರೀಯ ಅಧ್ಯಕ್ಷರು, ಅವರ ಮಾರ್ಗದರ್ಶನದಲ್ಲಿ ನಾವು ದುಡಿತೀವಿ ಅಂತ DK Shivakumar ಅವರು ಹೇಳಿದ್ದಾರೆ. ಒಂದೇ ಗಾಂಧಿ ಇರೋದು, ನಾವೆಲ್ಲ ಗಾಂಧಿ ವಂಶಸ್ಥರು ಅಂದ ಡಿಕೆ, BJP ನಾಯಕರ ನಕಲಿ ಗಾಂಧಿ ಹೇಳಿಕೆಗೆ ಡಿಕೆ ತಿರುಗೇಟನ್ನ ಕೊಟ್ಟಿದ್ದಾರೆ. ನಕಲಿ ಗಾಂಧಿ ಅಂದಿರೋದು ಬಹಳ ಸಂತೋಷ ಅಂತ DK Shivakumar ಅವರು ಹೇಳಿದ್ದಾರೆ. ಇನ್ನು ಮಹದಾಯಿ ವಿಚಾರವಾಗಿ 10 ದಿನದಿಂದ ನಾವು ಮೀಟಿಂಗ್ ಮಾಡಿದ್ವಿ. ದೆಹಲಿಯಲ್ಲಿ ಮೀಟಿಂಗ್ ಇತ್ತು. ಮೋದಿ ಅವರನ್ನ ಭೇಟಿ ಮಾಡಿದಾಗ ಸಚಿವರಿಗೆ ತಿಳಿಸಿದ್ದೇನೆ ಅಂತ ಅಂದ್ರು. ಆದರೆ ಮೀಟಿಂಗಲ್ಲಿ ಏನು ತೀರ್ಮಾನವಾಗಿಲ್ಲ ಅಂತ ಹೇಳಿ DK Shivakumar ಅವರು ಹೇಳಿದ್ದಾರೆ.
Hubbali, ಧಾರವಾಡ, ಗದಗ್, ಹಾವೇರಿ ಲೀಡರ್ಸ್ ಹತ್ರ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್ ಏನು 21ನೇ ತಾರೀಕು ನಡೀತಾ ಇದೆ, ಅದರ ಪೂರ್ವಭಾವಿ ಸಿದ್ಧತೆ ಬಗ್ಗೆ ನಾವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆ ಮುಖಂಡಗಳನ್ನ, ನಮ್ಮ ಲೀಡರ್ಸ್ನೆಲ್ಲ ಭೇಟಿ ಮಾಡುವಂಥ ಕಾರ್ಯಕ್ರಮ. ಸುರ್ಜೇವಾಲ ಅವರು ಕೂಡ ಇಲ್ಲಿಗೆ ಬರ್ತಾ ಇದ್ದಾರೆ. ಈಗಾಗಲೇ ಬೆಳಗಾಂಗೆ ಬಂದಿದ್ದಾರೆ. ನಾನು ಇರಬೇಕಾಯ್ತು, ಅಲ್ಲಿ ನಮ್ಮ ಅಮೆರಿಕನ್ ಕೌನ್ಸುಲೇಟು ಕಾರ್ಯಕ್ರಮ ಇತ್ತು, ಅದು ಭಾಳ ಇಂಪಾರ್ಟೆಂಟ್ ಇತ್ತು. ಸೊ ಆ ದೃಷ್ಟಿಯಿಂದ ನಾನು ಸ್ವಲ್ಪ ಟೈಮು ತೆಗೆದುಕೊಂಡೆ. ನಾಳೆ ಎಲ್ಲ ಸಿದ್ಧತೆಗೆ ನಾವು ಇಲ್ಲಿಗೆ ಬರ್ತೇವೆ. ಈಗೆಲ್ಲ ಹೋಗಿ ಅದಕ್ಕೆ ಏರ್ಪಾಟು ಮಾಡ್ತೇವೆ. ಇದಲ್ಲದೆ ಸರ್ಕಾರದ ಕಾರ್ಯಕ್ರಮ ನಮ್ಮ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಅವರ ಮುಖಂಡತ್ವದಲ್ಲಿ, ಸ್ಪೀಕರ್ ಅವರ ಅಧ್ಯಕ್ಷತೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಅದನ್ನು ಗಾಂಧಿ ಸ್ಟ್ಯಾಚ್ಯೂನ ಏನು ಸುವರ್ಣಸೌಧದಲ್ಲಿ ಆಗಿದೆ ಸರ್ಕಾರದನ್ನು ಅವರು ಅನಾವರಣ ಮಾಡೋಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ.
ಅನಾವರಣ.
ಅದಾದಮೇಲೆ ಮಧ್ಯದಲ್ಲಿ ಮುಖ್ಯಮಂತ್ರಿಗಳು ನಮ್ಮ ಎಲ್ಲ ಶಾಸಕರಿಗೆ, ಎಲ್ಲ ಪಾರ್ಟಿ ಶಾಸಕರು ಇನ್ವೈಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಪಕ್ಷ ಭೇದ ಮರೆತು ಗೌರ್ಮೆಂಟ್ ಕಾರ್ಯಕ್ರಮಕ್ಕೆಲ್ಲರೂ ಕೂಡ ನಾವು ಆಹ್ವಾನಿಸ್ತಾ ಇದ್ದೀವಿ. ಈ ಒಂದು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಕೂಡ ಬಂದು, ಯಾರು ಬೇಕಾದ್ರೂ ಬಂದು ಆ ಒಂದು ದೊಡ್ಡ ಐತಿಹಾಸಿಕ ಸಮಾವೇಶದಲ್ಲಿ ಪಾಲ್ಗೊಳ್ಬೋದು. ಒಂದು ದೊಡ್ಡ ಇತಿಹಾಸ ಇದೆ. ವರ್ಕಿಂಗ್ ಕಮಿಟಿ ಅವತ್ತು ನಡೀತು 26ನೇ ತಾರೀಕು. ಆದರೆ ನಮ್ಮ ಮನಮೋಹನ್ ಸಿಂಗ್ ಅವರು ಮರಣ ಆದಮೇಲೆ ನಾವೆಲ್ಲ ಅದು ಗೌರವ ಸಲ್ಲಿಸಬೇಕಾದ ನಮ್ಮೆಲ್ಲರ ಡ್ಯೂಟಿ. ಅದಕ್ಕೆ ಎಲ್ಲ ಭಾಳ ವಿಜೃಂಭಣೆಯಿಂದ ಅರೇಂಜ್ಮೆಂಟ್ ಆಗಿತ್ತು. ಸೊ ಮುಂದೂಡಿ 21ನೇ ತಾರೀಕು ಆ ಕಾರ್ಯಕ್ರಮ ಮಾಡೋದು ಅಂತ ತೀರ್ಮಾನ ಆಗಿದೆ. 26ನೇ ತಾರೀಕು 27 ಮಾಹೋಲ್ಲಿ ಅವ್ರು ಎಲ್ಲಿ ಜನ್ಮ ತಾಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅಲ್ಲೂ ಒಂದು ಕಾರ್ಯಕ್ರಮ, ಮಧ್ಯಪ್ರದೇಶದಲ್ಲಿ ಅಲ್ಲೂ ಕೂಡ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ.
ಸರ್, ಈಗ BJP ಅವ್ರನ್ನ
ರಾಜ್ಯದಲ್ಲಿ ಸಿರೀಸ್ ದರೋಡೆ ಆಗ್ತಿದಾವೆ ಸರ್. ಒಂದ್ ಕಡೆ ಬೀದರ್ ಇರ್ಬೋದು, ಮತ್ತೊಂದು ಮಂಗಳೂರು ಈಗ ದರೋಡೆ ಆಗಿದೆ. ಮತ್ತೆ
ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಅಂತ ರಾಜ್ಯದಲ್ಲಿ.
ಅದೆಲ್ಲ ಏನಿಲ್ಲ, ಅದೆಲ್ಲ ಮಾತುಕಷ್ಟೇ. ಇಲ್ಲೆಲ್ಲ ಇಂಟರ್ನಲ್ ಇಶ್ಯೂಸ್ ಇರ್ತದೆ. ನಮ್ಮ ಹೋಮ್ ಮಿನಿಸ್ಟರ್ ಅದಕ್ಕೆ ಕ್ಲೀನಾಗಿ ರಿಪ್ಲೈ ಮಾಡ್ತಾರೆ, ಹೋಮ್ ಮಿನಿಸ್ಟರ್ ರಿಪ್ಲೈ ಮಾಡ್ತಾರೆ.
ಸರ್, ಬಹಳ ಚರ್ಚೆ ಆಗ್ತಿರ್ತಕ್ಕಂಥ
ಸೊ ನಾವೆಲ್ಲ ನೀವೆಲ್ಲ ನಮಗೆ ಈ ನಮ್ಮ ಐತಿಹಾಸಿಕವಾದಂಥ ಮಹಾತ್ಮ ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯಕ್ಕೆ ಏನು ನಾಯಕತ್ವವನ್ನು ವಹಿಸಿದ್ರು, ಅದ್ರ ಬಗ್ಗೆ ಹೆಚ್ಚಿಗೆ ತಾವು ಕೂಡ ಎಲ್ಲ ಮುತುವರ್ಜಿಯನ್ನು ವಹಿಸಬೇಕು, ಅವ್ರು ತಾವು ಕೂಡ ಸಹಕಾರ ಕೊಡಬೇಕು ಅಂತ ಪ್ರಾರ್ಥನೆ.
ಸರ್, ಈಗ ಕೆಪಿಸಿಸಿ ಅಧ್ಯಕ್ಷರ
ಸರ್, ಬಹಳ ಚರ್ಚೆ
ನಾಯಕರು ನಕಲಿ ಗಾಂಧಿಗಳು ಅಂತ ಹೇಳ್ತಾ ಇದ್ದಾರೆ
ಬದಲಾವಣೆ
ಆಗ್ತಿರ್ತಕ್ಕಂಥದ್ದು
ಸರ್.
ಸರ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸಾಕಷ್ಟು ಚರ್ಚೆ ಆಗ್ತದೆ
ಕೆಪಿಸಿಸಿ ಅಧ್ಯಕ್ಷರ ಹುದ್ದೆ ಬಹಳ ಚರ್ಚೆ ಆಗ್ತಿರ್ತಕ್ಕಂಥದ್ದು ಸರ್.
ಈಗ ನನ್ನ ಬಾಯಿ ಸೇರಿ ಬೀಗ ಹಾಕ್ಬೇಕು ಅಂತ ಡೆಲ್ಲಿಯವ್ರು
ಖರ್ಗೆ ಅವರು ಹೇಳಿದ್ದಾರೆ, ಈಗ ಜಸ್ಟ್
ಹೇಳಿದಾರ.
ಹೇಳಿದ್ದಾರೆ.
ಖರ್ಗೆ ಅವರು ಹೇಳಿದ್ದಾರೆ, ಯಾರು ಕೂಡ ಮಾತಾಡಬೇಡಿ
ಕೆಲವರು ಸರ್
ಸರ್, ಬೀಗ
ಅಂತ.
ಸರ್ ಹರಿಪ್ರಸಾದ್ ಸೇರಿದಂತೆ ಕೆಲವರು ಏನ್ ಮಾಡಿದ್ರೆ ಎಲ್ಲಿ ಹೇಳ್ಬೇಕು ಅಲ್ಲಿ ಈಗ ಮುಟ್ಟಿಸಿದಾಗ ನಮ್ಮ ಜೋರನ್ನ
ಬೀಳ್ತಾ ಇಲ್ಲ. CLP ಸಭೆ ಆದ್ಮೇಲೂ ಕೂಡ RB Thimmappa ಅವರು ದಲಿತ ಸಿಎಂ ಬಗ್ಗೆ ಮಾತನಾಡ್ತಾರೆ, ನಮ್ಮ ನಾಯಕರು ಸಿದ್ದರಾಮಯ್ಯ ಅಂತ ಹೇಳ್ತಾರೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾಗ್ಬೇಕಂತ ಹೇಳ್ತಾರೆ ಸರ್.
ನೋಡಿ, ನೀವು ಏನೇನೋ ಹೇಳೋದಕ್ಕೆ ನಾನು ಉತ್ತರ ಕೊಡೋಕ್ಕೆ ನಾನು ತಯಾರಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಅವರ ಮಾರ್ಗದರ್ಶನದಲ್ಲಿ, ನಮ್ಮ ಪಕ್ಷದ ವರಿಷ್ಠ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕಾರ್ಯಕರ್ತರಾಗಿ ನಾವೆಲ್ಲ ದುಡಿದಿದ್ದೇವೆ ಅಷ್ಟೇ.
ಶಿವಣ್ಣ ಸ್ವಲ್ಪ ಹಿಂದಕ್ಕೆ ಬಾಣ. ಸರ್, ಮಹದಾಯಿ ತಾರ್ಕಿಕ ಅಂತ್ಯ ಕಾಣ್ತಿಲ್ಲ ಸರ್.
ಸರ್, ಇವತ್ತು ಕೂಡ ಮೀಟಿಂಗ್ ಐತೆ ಸರ್.
ಮಹದಾಯಿ
ನೋಡಿ, ನಾನು HK Patil ಈಗ ತಾನೇ ಅದನ್ನು ಅರ್ಧ ಗಂಟೆ ಚರ್ಚೆ ಮಾಡಿದ್ದೀವಿ. ನನಗೆ ಲಾಸ್ಟ್ ಮೊನ್ನೆ ಮೀಟಿಂಗ್ ಇತ್ತು, ಡೆಲ್ಲಿಲಿ ಮೀಟಿಂಗ್ ಇತ್ತು, 10 ದಿನದ ಹಿಂದೆ ಮೀಟಿಂಗ್ ಇತ್ತು.
10 ದಿವಸದಿಂದ.
ಪ್ರೈಮ್ ಮಿನಿಸ್ಟರ್ನು ಭೇಟಿ ಮಾಡಿದಾಗ ನಾನು ಮಿನಿಸ್ಟ್ರಿಗೆ ಇವ್ರಿಗೆ ಯಾದವ್ ಅವ್ರಿಗೆ ತಿಳಿಸಿದ್ದೀನಿ ಅಂತ ಪ್ರೈಮ್ ಮಿನಿಸ್ಟರ್ ಹೇಳಿದರು. ನಾನು ಚೀಫ್ ಮಿನಿಸ್ಟ್ರು, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದು ಈ ವಿಚಾರ ಪ್ರಸ್ತಾವನೆ ಮಾಡೋಕ್ಕೆ. ನಿಮ್ಮ ಲೋಕಲ್ ಸೆಂಟ್ರಲ್ ಯೂನಿಯನ್ ಮಿನಿಸ್ಟ್ರು ಕೂಡ ಮಾತಾಡಿದ್ದೀವಿ ಅಂತ ಅವರು ಕೂಡ ನನಗೆ ತಿಳಿಸಿದ್ರು. ಅವ್ರನ್ನೂ ಹೋಗಿ ಭೇಟಿ ಮಾಡಿದ್ದೆ. ಬಟ್ ಲಾಸ್ಟ್ ಮೀಟಿಂಗಲ್ಲಿ ತೆಗೆದುಕೊಂಡು ತೀರ್ಮಾನ ಮಾಡ್ತಾರೆ ಅಂತ ನಾವು ಭಾವಿಸಿದ್ವಿ, ಅದಾಗಿಲ್ಲ. ಮತ್ತೆ ಈಗ ಪಾರ್ಲಿಮೆಂಟ್ ನಡೆಯುವಂಥ ಸಂದರ್ಭದಲ್ಲಿ ಹೋಗಿ ನಾವು ಭೇಟಿ ಮಾಡಿ ಅದ್ರ ಮೇಲೆ ಪ್ರೆಷರ್ ಬಿಲ್ಡಪ್ ಮಾಡ್ತೀವಿ.
ಸರ್, BJP
ಸರ್, ಒಂದ್ ಕಡೆ Gandhi Bharat ಸಮಾವೇಶ ಮಾಡ್ತಾ ಇದ್ರಿ, BJP ನೀವೆಲ್ಲ ನಕಲಿ ಗಾಂಧಿಗಳು ಅಂತ ಟೀಕೆ ಮಾಡ್ತಿದ್ದಾರೆ ಸರ್.
ಹೌದು, ಅವರೇ ಭಾಳ ಸಂತೋಷ. ಒಂದೇ ಗಾಂಧಿ ಇರೋದು, ನಾವೆಲ್ಲ ಗಾಂಧಿ ವಂಶಸ್ಥರೇ, ಗಾಂಧಿ ಭಾರತದವರು, ಗಾಂಧೀಜಿ ಕಟ್ಟಿದಂಥ ಭಾರತದವರು.
ಗಾಂಧಿ ಭಾರತದವರು.
ಅದಕ್ಕೆ ಇವತ್ತು ನಾವು ಗಾಂಧಿ ಭಾರತದ ಕಾರ್ಯಕ್ರಮ ಅಂತ ನಾವು ಇಟ್ಟಿದ್ದೀವಿ ಇದಕ್ಕೆ. ಸೊ ಅದರ ಅಧ್ಯಕ್ಷತೆಯನ್ನು ನಮ್ಮ ಎಚ್ ಕೆ ಪಾಟೀಲ್ ಅವ್ರಿಗೆ ಪಕ್ಷ ಮತ್ತು ಸರ್ಕಾರ ಎರಡೂ ಸೇರಿ ಅವ್ರಿಗೆ ಸರ್ಕಾರ ಏನು ಯಾವ ಕೆಲಸ ಮಾಡಬೇಕು, ಪಕ್ಷ ಏನು ಕೆಲಸ ಮಾಡಬೇಕು ಅಂತೇಳಿ ನಮ್ಗೆ ಮಾರ್ಗದರ್ಶನ ಕೊಡೋಕ್ಕೆ ಅವ್ರಿಗೆ ನಾವು ಈ ಜವಾಬ್ದಾರಿಯನ್ನು ಅವ್ರಿಗೆ ಕೊಟ್ಟಿದ್ದೇವೆ.
ಸರ್, BJP ಅವರು ಹೇಳ್ತಾರ ಬೆಳಗಾವಿಯಿಂದಲೇ ಸರ್ಕಾರ ಪತನ ಆಗತ್ತಂತ ನಿಮ್ಗೆ.
ಸರ್, ಸಂವಿಧಾನ ತಿದ್ದುಪಡಿ ಮಾಡಿದವರೇ Congress ನವರು.
ಬೆಳಗಾವಿಯಿಂದನೇ ಅಲ್ಲೇ ನಾವು ಕಸ ಗುಡಿಸ್ಬಿಟ್ಟು ಈ ಕೊಳೆ ಎಲ್ಲ ತೆಗೆದ್ಬಿಟ್ಟು ಆಗಬೇಕು ಅಂತ ಗಾಂಧಿ ಬಾವಿ ನೀರೇ ಚೆಲ್ಬಿಟ್ಟು ನಾವು ಮಾಡಿದ್ದು.
ಸರ್, ಸಂವಿಧಾನ
ಅಂದ್ರೆ ಬೆಳಗಾವಿ
ಹೇಳಿದಾರ
ಖರ್ಗೆ ಅವರು ಹೇಳಿದ್ದಾರೆ, ಯಾರು ಕೂಡ ಮಾತಾಡಬೇಡಿ
ಕೆಲವರು
ಸರ್, ಬೀಗ
ಅಂತ.
ಸರ್ ಹರಿಪ್ರಸಾದ್ ಸೇರಿದಂತೆ ಕೆಲವರು ಏನ್ ಬಂದ್ರೆ ಎಲ್ಲಿ ಹೇಳ್ಬೇಕು ಅಲ್ಲಿ ಈಗ ಮುಟ್ಟಿಸಿದಾವೆ ನಮ್ಮ ದೂರನ್ನ.
ಬೀಳ್ತಾ ಇಲ್ಲ. CLP ಸಭೆ ಆದ್ಮೇಲೂ ಕೂಡ RB Thimmappa ಅವರು ದಲಿತ ಸಿಎಂ ಬಗ್ಗೆ ಮಾತನಾಡ್ತಾರೆ, ನಮ್ಮ ನಾಯಕರು ಸಿದ್ದರಾಮಯ್ಯ ಅಂತ ಹೇಳ್ತಾರೆ, KPCC ಅಧ್ಯಕ್ಷ ಸ್ಥಾನ ಬದಲಾಗ್ಬೇಕಂತ ಹೇಳ್ತಾರೆ ಸರ್.
ನೋಡಿ, ನೀವು ಏನೇನೋ ಹೇಳೋದಕ್ಕೆ ನಾನು ಉತ್ತರ ಕೊಡೋಕ್ಕೆ ನಾನು ತಯಾರಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಅವರ ಮಾರ್ಗದರ್ಶನದಲ್ಲಿ, ನಮ್ಮ ಪಕ್ಷದ ವರಿಷ್ಠರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕಾರ್ಯಕರ್ತರಾಗಿ ನಾವೆಲ್ಲ ದುಡಿದಿದ್ದೇವೆ ಅಷ್ಟೇ.
ಶಿವಣ್ಣ ಸ್ವಲ್ಪ ಹಿಂದಕ್ಕೆ ಬಾಣ, ಬೆನ್ನು. ಸರ್, ಮಹದಾಯಿ ತಾರೀಕಿಗೆ ಅಂತ್ಯ ಕಾಣ್ತಿಲ್ಲ ಸರ್.
ಇವತ್ತು ಕೂಡ ಮೀಟಿಂಗ್ ಐತೆ ಸರ್.
ಮಹದಾಯಿ.
ನೋಡಿ, ನಾನು ಎಚ್ ಕೆ ಪಾಟೀಲ್ರು ಈಗ ತಾನೇ ಅದನ್ನು ಅರ್ಧ ಗಂಟೆ ಚರ್ಚೆ ಮಾಡಿದ್ದೀವಿ. ನನಗೆ ಲಾಸ್ಟ್ ಮೊನ್ನೆ ಮೀಟಿಂಗ್ ಇತ್ತು, ಡೆಲ್ಲಿಲಿ ಮೀಟಿಂಗ್ ಇತ್ತು, 10 ದಿನದ ಹಿಂದೆ ಮೀಟಿಂಗ್ ಇತ್ತು.
10 ದಿವಸದಿಂದ.
ಪ್ರೈಮ್ ಮಿನಿಸ್ಟರ್ನು ಭೇಟಿ ಮಾಡಿದಾಗ ನಾನು ಮಿನಿಸ್ಟ್ರಿಗೆ ಇವ್ರಿಗೆ ಯಾದವ್ ಅವ್ರಿಗೆ ತಿಳಿಸಿದ್ದೀನಿ ಅಂತ ಪ್ರೈಮ್ ಮಿನಿಸ್ಟರ್ ಹೇಳಿದರು. ನಾನು ಚೀಫ್ ಮಿನಿಸ್ಟ್ರು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೆ ಈ ವಿಚಾರ ಪ್ರಸ್ತಾವನೆ ಮಾಡೋಕ್ಕೆ. ನಿಮ್ಮ ಲೋಕಲ್ ಸೆಂಟ್ರಲ್ ಯೂನಿಯನ್ ಮಿನಿಸ್ಟ್ರು ಕೂಡ ಮಾತಾಡಿದ್ದೀವಿ ಅಂತ ಅವರು ಕೂಡ ನನಗೆ ತಿಳಿಸಿದ್ರು. ಅವ್ರನ್ನೂ ಹೋಗಿ ಭೇಟಿ ಮಾಡಿದ್ದೆ. ಬಟ್ ಲಾಸ್ಟ್ ಮೀಟಿಂಗಲ್ಲಿ ತೆಗೆದುಕೊಂಡು ತೀರ್ಮಾನ ಮಾಡ್ತಾರೆ ಅಂತ ನಾವು ಭಾವಿಸಿದ್ದೆ, ಅದಾಗಿಲ್ಲ. ಮತ್ತೆ ಈಗ ಪಾರ್ಲಿಮೆಂಟ್ ನಡೆಯುವಂಥ ಸಂದರ್ಭದಲ್ಲಿ ಹೋಗಿ ನಾವು ಭೇಟಿ ಮಾಡಿ ಅದ್ರ ಮೇಲೆ ಪ್ರೆಷರ್ ಬಿಲ್ಡಪ್ ಮಾಡ್ತೀವಿ.
ಸರ್, BJP.
ಸರ್, ಒಂದ್ ಕಡೆ Gandhi Bharat ಸಮಾವೇಶ ಮಾಡ್ತಾ ಇದ್ರಿ, BJP ನೀವೆಲ್ಲ ನಕಲಿ ಗಾಂಧಿಗಳು ಅಂತ ಟೀಕೆ ಮಾಡ್ತಿದ್ದಾರೆ.
ಹೌದು, ಅವರೇ ಭಾಳ ಸಂತೋಷ.